Sir, ನಿಮ್ಮ ನಿರ್ದೇಶನದ ಮೂರನೇ ಸಿನಿಮಾ ಟಾಸ್ಕ್, the task ಇಪ್ಪ ಇಪ್ಪತ್ತೊಂದಕ್ಕೆ ರಿಲೀಸ್ ಆಗ್ತಾ ಇದೆ ಸರ್.
ಹಾಂ, ಎಸ್ ಮೇಡಮ್, ಹೌದು.
ಹೇಳಿ ಸರ್, ನಿಮ್ಮ ನಿರ್ದೇಶನ ಅಂದ್ರೆ ಅಲ್ಲಿ ಸಮಥಿಂಗ್ ಸ್ಪೆಷಲ್ ಇರುತ್ತೆ.
<laughs> Thank you ಆ ಥರದೊಂದು ನಿರೀಕ್ಷೆ ಇಟ್ಕೊಂಡಿರೋದಕ್ಕೆ. ನಿಜವಾಗ್ಲೂ ಇದು ನನ್ನ ಈ ಹಿಂದಿನ ಎರಡು ಸಿನಿಮಾಗಳಿಗಿಂತ ಇನ್ನೊಂಚೂರು ಭಿನ್ನವಾದ ಕಥಾವಸ್ತುನ ಆಯ್ಕೆ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಈ ಸಲ ಕಳೆದ ಬಾರಿ ಇದ್ದ ಟೆಕ್ನಿಕಲ್ ಟೀಮ್ ಕೆಲವೊಬ್ಬರು ಕಂಟಿನ್ಯೂ ಆಗಿದ್ದಾರೆ. ಡಿ ಒ ಪಿ ನನ್ನ ಈ ತಂಡಕ್ಕೆ ಹೊಸದಾಗಿ ಜಾಯ್ನ್ ಆಗಿರೋದು ಪ್ರದೀಪ್ ಪದ್ಮಕುಮಾರ್ ಅವರು, ಅದ್ಭುತವಾಗಿ ಕೆಲಸ ಮಾಡಿದ್ದಾರೆ. ಆಮೇಲೆ ಜೂಡಾ ಸ್ಯಾಂಡಿ ಅವರು ಮ್ಯೂಸಿಕ್ ಡಿಪಾರ್ಟ್ಮೆಂಟಲ್ಲಿ, ಅವರು ಅವ್ರ ಕೆಲಸನೂ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಆ್ಯಂಡ್ ಈಗಾಗಲೇ ಟೀಸರ್ಗೆ ಒಳ್ಳೆ ರೆಸ್ಪಾನ್ಸ್ ಬರ್ತಿದೆ. ನೆಕ್ಸ್ಟು ಇವತ್ತು ಅಂದರೆ ನವೆಂಬರ್ ಮೂರನೇ ತಾರೀಕು ನಮ್ಮ ಸಿನಿಮಾದ ಒಂದು ಹಾಡನ್ನು ಬಿಡುಗಡೆ ಮಾಡಿದ್ದೀವಿ. ನಮ್ಮ ಪ್ರೀತಿಯ ಧ್ರುವ ಸರ್ಜಾ ಸರ್ ಆ ಹಾಡನ್ನು ನಮಗೆ ಬಿಡುಗಡೆ ಮಾಡಿಕೊಟ್ಟಿದ್ದಾರೆ. ಸೊ ಧ್ರುವ ಸರ್ಗೆ ಧ್ರುವ ಸರ್ಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಸಿನಿಮಾ ಇಪ್ಪತ್ತೊಂದಕ್ಕೆ ಬಿಡುಗಡೆ ಆಗ್ತಾಯಿದೆ. ದಯಮಾಡಿ ಥಿಯೇಟ್ರಿಗೆ ಬಂದು ನಮ್ಮ ಸಿನಿಮಾನ ನೋಡಿ. ನಿಜವಾಗ್ಲೂ ನೀವು ಕೊಟ್ಟ ಕಾಸಿಗೆ ಮೋಸ ಇಲ್ಲ. ಇಬ್ಬರು ಹೊಸ ನಾಯಕ ನಟರನ್ನ ಪರಿಚಯ ಮಾಡಿಸ್ತಾ ಇದ್ದೀನಿ. ಅಂದರೆ ನಾ ಅವ್ರಿಗೆ ಹಿಂದೆ ಸಿನಿಮಾ ಮಾಡಿದ್ದಾರೆ. ಭೀಮಾ ಸಿನಿಮಾದಲ್ಲಿ ವಿಲನ್ ಕ್ಯಾರೆಕ್ಟರ್ ಮಾಡಿದರು ಜಯಸೂರ್ಯ ಅವರು. ನನ್ನ ಪೆಂಟಗನ್ ಸಿನಿಮಾದಲ್ಲಿ ಒಂದು ಲೀಡ್ ಕ್ಯಾರೆಕ್ಟರ್ ಮಾಡಿದರು ಸಾಗರು. ಈ ಸಿನಿಮಾದಲ್ಲಿ ಪೂರ್ಣ ಪ್ರಮಾಣದ ನಾಯಕ ನಟರಾಗಿ ಇಬ್ಬರು ಲಾಂಚ್ ಆಗ್ತಾ ಇದ್ದಾರೆ. ಥಿಯೇಟ್ರಿಗೆ ಬಂದು ನಮ್ಮ ಸಿನಿಮಾ ನೋಡಿ.
ಸರ್, ಎಲ್ಲೆಲ್ಲಿ ಶೂಟ್ ಮಾಡಿದ್ರಿ? ಓವರ್ ಆಲ್ ತಾರಾ ಬಳಗದ ಬಗ್ಗೆ ಹೇಳೋದಾದ್ರೆ ಏನೆಲ್ಲ ಎಕ್ಸ್ಪೆಕ್ಟ್ ಮಾಡ್ಬೋದು ನಾವು the task ಅಲ್ಲಿ ಅಂತ ಹೇಳಿ?
ದಿ ಟಾಸ್ಕಲ್ಲಿ ಸೀಟ್ ತುದಿಯಲ್ಲಿ ಕೂತು ನೋಡುವ ಒಂದು ಆ್ಯಕ್ಷನ್ ಥ್ರಿಲ್ಲರ್ ಸಿನಿಮಾನ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಒಂದು ಪವರ್ಫುಲ್ ಆ್ಯಕ್ಷನ್ ಪ್ಯಾಕೇಜ್ನ ಎಕ್ಸ್ಪೆಕ್ಟ್ ಮಾಡ್ಬೋದು, ಎಮೋಷನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. And at the same time ಈ ಸಲ ಒಂದು ವಿಷಯದ ಬಗ್ಗೆ ಧ್ವನಿ ಎತ್ತಿದ್ದೀನಿ, ಅದ್ರ ಬಗ್ಗೆ ಸಾಕಷ್ಟು ಚರ್ಚೆ ಆಗುತ್ತೆ ಅನ್ನುವ ನಿರೀಕ್ಷೆ, ನಂಬಿಕೆ ನನಗಿದೆ. ತಾರಾ ಬಳಗದ ವಿಷಯ ಬಂದರೆ ಅಚ್ಯುತ್ ಸರ್ ಆ್ಯಕ್ಟ್ ಮಾಡಿದ್ದಾರೆ, ಸಂಗೀತ ಭಟ್ ಮೇಡಮ್ ಮಾಡಿದ್ದಾರೆ, ಗೋಪಾಲಕೃಷ್ಣ ದೇಶಪಾಂಡೆ ಅವರು, ಹರಿಣಿ ಮೇಡಮ್ಮು, ತನೀಶಾ ಅವರು, ಅರವಿಂದ್ ಕುಪ್ಳಿಕರು, ಹೀಗೆ ಸಾಕಷ್ಟು ಜನ ದೊಡ್ಡ ದೊಡ್ಡ ಕಲಾವಿದರು ನಮ್ಮ ಸಿನಿಮಾದಲ್ಲಿ ಕೈ ಜೋಡಿಸಿದ್ದಾರೆ. ಬಾಲಾಜಿ ಮನೋಹರ್ ಅವರು. ಸೊ ಶೂಟ್ ಮಾಡಿದ್ದು ನಾವು ಮಡಿಕೇರಿ ಮತ್ತು ಬೆಂಗಳೂರು ಈ ಎರಡು ಊರಲ್ಲಿ ಶೂಟ್ ಮಾಡಿದ್ದೀವಿ.
ಟೈಟಲ್ ಯಾಕೆ ಸರ್ task cinema?
ಏನಕ್ಕೆ ಟಾಸ್ಕ್ ಅಂದರೆ ಇಬ್ಬರು ಹುಡುಗರಿಗೆ ಒಂದು ಟಾಸ್ಕ್ ಕೊಡ್ತಾರೆ, ಯಾರು ಕೊಡ್ತಾರೆ, ಯಾಕೆ ಕೊಡ್ತಾರೆ, ಏನು ಟಾಸ್ಕ್ ಕೊಡ್ತಾರೆ ಅನ್ನೋದನ್ನು ಥಿಯೇಟ್ರಲ್ಲಿ ಬಂದು ನೋಡಿ.
Yes sir, thank you so much and all the best.
Thank you so much G, thank you, thank you.
Thank you, thank you.